Puttur ಕಲ್ಲಾರೆಯ ಓಂಕಾರ ಯೋಗ ಕೇಂದ್ರದ ಶ್ರೀಯುತ ಕರುಣಾಕರ ಉಪಾಧ್ಯಾಯ ಅವರಿಂದ ಪರಿಚಯ ಒತ್ತಡ ರಹಿತ ಜೀವನಕ್ಕಾಗಿ ಯೋಗ.
ಇಂದಿನ ಒತ್ತಡದ ಜೀವನ ಶೈಲಿನಲ್ಲಿ ಒತ್ತಡದಿಂದ ಮುಕ್ತರಾಗಬೇಕಿದ್ರೆ ಯೋಗ ತುಂಬ ಹೆಚ್ಚು ಲಾಭ ಕೊಡ್ತಕ್ಕಂಥ ಭಾಗ. ಅದರಲ್ಲೂ ಕೂಡ ಮಹಿಳೆಯ ದೃಷ್ಟಿಯಿಂದ ಯೋಚನೆ ಮಾಡಿದಾಗ ಮಹಿಳೆಯರಿಗೊಂದು ಯೋಗ ಅನರ್ಘ್ಯವಾಗಿರ್ತಕ್ಕಂಥ ರತ್ನ ಅಂತ ಹೇಳಿದ್ದಾರೆ ಗೀತಾ ಅಯ್ಯಂಗಾರವರು. ಯೋಗ ಎ ಜೆಮ್ ಫಾರ್ ವುಮನ್ ಅಂತ ಹೇಳಿದ್ದಾರೆ. ಮಹಿಳೆಯ ಜೀವನದ ದೃಷ್ಟಿಯಿಂದ ಯೋಚನೆ ಮಾಡಿದರೆ ಮಹಿಳೆಯ ಜೀವನದಲ್ಲಿ ಮೂರು ಕಾಲ ಬಹಳ ಹೆಚ್ಚು ಪ್ರಮುಖವಾಗಿರ್ತಕ್ಕಂಥದ್ದು, ಒತ್ತಡದಿಂದ ಕೂಡಿರ್ತಕ್ಕಂಥದ್ದು. ಮೊದಲನೇದು ಋತುಮತಿ ಆಗತಕ್ಕಂತಹ ಆ ಸಂದರ್ಭ ಟೀನೇಜಲ್ಲಿ, ಆಗಲೂ ಬಹಳ ಒತ್ತಡಗಳಿರುತ್ತೆ. ಎರಡನೇದು ಗರ್ಭಿಣಿ, ಗರ್ಭಾವಸ್ಥೆಯ ಆ ಕಾಲದಲ್ಲಿ. ಮೂರನೇದು ಮೊನೋಪಾಸ್ ಡೇಸ್, ಋತು ನಿಲ್ಲತಕ್ಕಂಥ ಸಂದರ್ಭ. ಆ ಮೂರೂ ಸಂದರ್ಭಗಳಲ್ಲೂ ಕೂಡ ಮಾನಸಿಕವಾಗಿರ್ತಕ್ಕಂಥ ಒತ್ತಡ ಬಹಳ ಹೆಚ್ಚಾಗಿರುತ್ತೆ. ಅದೆಲ್ಲವನ್ನ ನಿಯಂತ್ರಣ ಮಾಡಿಕೊಂಡು ಅದನ್ನು ದಾಟಿ ಮುಂದೆ ಬರಬೇಕಿದ್ರೆ ಯೋಗ ಬಹಳ ಹೆಚ್ಚು ಲಾಭ ಕೊಡ್ತಕ್ಕಂಥದ್ದು, ಸಹಕಾರ ಕೊಡ್ತಕ್ಕಂಥದ್ದು. ಅದಕ್ಕೆ ಪೂರಕವಾಗಿರ್ತಕ್ಕಂಥ ಕೆಲವು ಆಸನಗಳು, ಧ್ಯಾನ ಅಥವಾ ಪ್ರಾಣಾಯಾಮದ ಪ್ರಕ್ರಿಯೆ, ಇದನ್ನೆಲ್ಲ ಮಾಡ್ತಾ ಸಹಜವಾಗಿ ಅದನ್ನೆಲ್ಲವನ್ನು ದಾಟಿ ಮುಂದಕ್ಕೆ ಬರೋದು ಸುಲಭ ಆಗುತ್ತೆ. ಎರಡನೇ ಭಾಗ ಎಲ್ಲರ ಮನಸ್ಸಲ್ಲಿರ್ತಕ್ಕಂಥದ್ದು ಯೋಗ ಅಂದರೆ ಬೆಳಗಿನ ಸಮಯದಲ್ಲಿ ಅಥವಾ ಸಂಜೆ ಸಮಯದಲ್ಲಿ ಒಂದು ಗಂಟೆ ಒಂದೂವರೆ ಗಂಟೆ ಮಾಡಬೇಕು ಅಂತ. ಹೌದು, ಅನಿವಾರ್ಯವಾಗಿ ಮಾಡಬೇಕು. ಆದರೆ ಯೋಗ ಅಷ್ಟಕ್ಕೆ ಸೀಮಿತ ಆಗಬಾರ್ದು. ನಮ್ಮ ದಿನನಿತ್ಯದ ಚಟುವಟಿಕೆಗಳು ಅದು ಯೋಗಕ್ಕೆ ಪೂರಕ ಆಗಬೇಕು. ನಾವು ನಿಂತುಕೊಳ್ತಕ್ಕಂಥ ರೀತಿ, ಕುಳಿತುಕೊಳ್ತಕ್ಕಂಥ ರೀತಿ, ನಾವು ಮಾಡ್ತಕ್ಕಂಥ ಕೆಲಸಗಳು, ಇದೆಲ್ಲವೂ ಕೂಡ ಇದರಲ್ಲಿ ಎಲ್ಲವೂ ಕೂಡ ಯೋಗ ಎದ್ದು ಕಾಣಬೇಕು. ಆಗ ಅದು ನಮ್ಮ ಆರೋಗ್ಯಕ್ಕೆ ಪೂರಕ ಆಗುತ್ತೆ. ವಿಶೇಷವಾಗಿ ಇವತ್ತು ಇಮ್ಯೂನ್ ಪವರ್ ಬಗ್ಗೆ ಮಾತುಕತೆ ನಡೀತಾ ಇದೆ. ಇಮ್ಯೂನ್ ಪವರ್ ಅಂದೇನು? ರೋಗ ನಿರೋಧಕ ಶಕ್ತಿ. ಸಹಜವಾಗಿ ಇದರ ಬಗ್ಗೆ ಸ್ವಲ್ಪ ನಾವು ಯೋಚನೆ ಮಾಡಿದರೆ ಯಾವ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿರುತ್ತೆ ಅಂತ ಕೇಳಿದರೆ, ಯಾರ ಉಸಿರಾಟ ನಿಧಾನ ದೀರ್ಘವಾಗಿರುತ್ತೆ ಅವರ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ. ಅಂದರೆ ಅವರ ಶರೀರದಲ್ಲಿ ಪ್ರಾಣಶಕ್ತಿ ಹೆಚ್ಚಿರುತ್ತೆ. ಪ್ರಾಣಶಕ್ತಿಯ ಕೊರತೆ ಆದಾಗ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯ ಇದು ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಉಸಿರಾಟ ಸಹಜವಾಗಿ ದೀರ್ಘ ಆಗಬೇಕು. ಒಂದು ಭಾಗ ನಾವು ಗಮನಿಸಬೇಕಾಗಿರೋದು, ನಾವು ಕೂತ್ಕೊಂಡು ಕೆಲಸ ಮಾಡ್ತೀವಿ. ಕಾವು ಕೂತ್ಕೊಂಡಾಗ ಹೇಗೆ ಕೂತ್ಕೊಳ್ತೀವಿ? ಆರಾಮಾಗಿ ಕೂತ್ಕೊಳ್ತೀವಿ. ಅದರ ಬದಲಿಗೆ ಸ್ವಲ್ಪ ಬೆನ್ನು ನೇರವಾಗಿ ಕೂತ್ಕೊಂಡಾಗ ಗಮನಿಸಿ, ಉಸಿರಾಟ ತಾನೇ ತಾನಾಗಿ ದೀರ್ಘ ಆಗುತ್ತೆ. ನಾವು ಸಹಜವಾಗಿ ಕೂತಾಗ ದೀರ್ಘ ಉಸಿರು ತಗೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ, ಎದೆಯೆಲ್ಲ ಒಂಥರ ಹಿಡಿದಿಟ್ಟಾಗೆ ಆ ಸ್ಥಿತಿನಲ್ಲಿರುತ್ತೆ. ಹಾಗೆ ನಿಂತಾಗ ಕೂಡ ನಾವು ನಿಂತಾಗ ಸಹಜವಾಗಿ ನಿಂತ್ಕೊಳ್ತೀವಿ, ಅದು ಪೂರಕವಾಗಿದೆಯಾ, ನಮ್ಮ ಉಸಿರಾಟ ಹೇಗಿದೆ ಅಂತ ಸ್ವಲ್ಪ ಗಮನಿಸಿದರೆ, ದೇಹದ ಭಾರವನ್ನು ಪಾದಗಳ ಮೇಲೆ ಹಿಮ್ಮಡಿಗಳ ಮೇಲೆ ಸಮಗೊಳಿಸಿದಾಗ ಸಹಜವಾಗಿ ಉಸಿರಾಟ ದೀರ್ಘ ಆಗುತ್ತೆ. ಈ ಕೆಲವೊಂದು ಅಂಶಗಳನ್ನು ನಾವು ಗಮನಿಸ್ಕೊಂಡ್ರೆ ಆಗ ಸಹಜವಾಗಿ, ಉದಾಹರಣೆಗೆ ಕುರ್ಚಿನಲ್ಲಿ ಕೂತ್ಕೊಂಡು ನಾವು ಟಿ ವಿ ನೋಡ್ತೀವಿ, ಅರ್ಧ ಗಂಟೆ ಸೀರಿಯಲ್ ನೋಡೋದು, ಅರ್ಧ ಕೂತ್ರೆ ಅರ್ಧ ಗಂಟೆ ಹೇಳೋದಿಲ್ಲ. ನಾವು ಆ ಈಗಿರ್ತಕ್ಕಂಥ ಎಲ್ಲ ಕುರ್ಚಿಗಳು ಆರೋಗ್ಯಕ್ಕೆ ಪೂರಕ ಅಲ್ಲ. ಎಲ್ಲ ಕುರ್ಚಿಗಳು ಕೂಡ ನಾವು ಕೂತ್ಕೊಳ್ತಕ್ಕಂಥ ಜಾಗ ಗುಂಡಿ, ಆ ಗುಂಡಿಯಲ್ಲಿ ಕೂತ್ಕೊಂಡಾಗ ಬೆನ್ನು ಬಾಗತಕ್ಕಂಥದ್ದು, ಉಸಿರಾಟ ದೀರ್ಘ ಆಗೋದೇ ಇಲ್ಲ, ಬಹಳ ಸಣ್ಣಕ್ಕಾಗತ್ತೆ. ಸ್ವಲ್ಪ ಎತ್ತರ ಮಾಡಿಕೊಂಡು ಎದೆ ನೇರ ಮಾಡಿಕೊಂಡು ಬೆನ್ನು ನೇರ ಮಾಡಿಕೊಂಡು ಕೂತಾಗ ಆಗ ಸಹಜವಾಗಿ ಉಸಿರಾಟ ದೀರ್ಘ ಆಗುತ್ತೆ. ಅರ್ಧ ಗಂಟೆ ಕಾಲ ಟಿ ವಿ ನೋಡಬೇಕಾದ್ರೆ ಎದೆ ಎತ್ಕೊಂಡು ನೇರವಾಗಿ ನೋಡ್ಕೊಂಡು ಕೂತಿ ಟಿ ವಿ ನೋಡಿದರೆ ಅಷ್ಟು ಭಾಗದ ಪ್ರಾಣದ ಶಕ್ತಿ ಶರೀರದಲ್ಲಿ ಹೆಚ್ಚಾಗತ್ತೆ. ಈ ಈ ರೀತಿಯಲ್ಲಿ ಎಲ್ಲ ಚಟುವಟಿಕೆಗಳು ನಮ್ಮ ದಿನನಿತ್ಯದ್ದು ಅದು ಯೋಗಕ್ಕೆ ಪೂರಕವಾಗಿರಬೇಕು. ಅಂದರೆ ನಮ್ಮ ಉಸಿರಾಟ ದೀರ್ಘ ಆಗೋ ರೀತಿಯಲ್ಲಿ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚುಗೊಳಿಸೋ ದೃಷ್ಟಿಯಿಂದ ಇದೆಲ್ಲವೂ ಕೂಡ ನಮಗೆ ಹೆಚ್ಚು ಲಾಭ ಕೊಡ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ನಮ್ಮೆಲ್ಲ ಚಟುವಟಿಕೆಗಳನ್ನು ಇದಕ್ಕೆ ಪೂರಕವಾಗಿ ನಾವು ಜೋಡಿಸ್ಕೊಳ್ಬೇಕು.
ಇದುವರೆಗೆ ಒತ್ತಡ ರಹಿತ ಜೀವನಕ್ಕಾಗಿ ಯೋಗ ಈ ಕುರಿತು ಶ್ರೀಯುತ ಕರುಣಾಕರ ಉಪಾಧ್ಯಾಯ ಅವರಿಂದ ಮಾಹಿತಿ ಪರಿಚಯವನ್ನ ಕೇಳಿದಿರಿ.